ಎಲ್ರಿಗೂ ನಮಸ್ಕಾರ, ಇದು STRAIGHT TALK YouTube channel. ನಾನು ಎಸ್ ಎಸ್ ಪ್ರಕಾಶ್ ರಾಜ್, ಪಕ್ಕ ಹಳ್ಳಿ ಹುಡುಗ. ಪ್ರಿಯ ವೀಕ್ಷಕರೇ, ಇವತ್ತು ನಿಮಗೆ ಕೆಲವೊಂದು ಮಾಹಿತಿನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಅದು ಗ್ರಾಮೀಣ ಪ್ರದೇಶಗಳಲ್ಲಿ ಬಡ ವರ್ಗದ ಜನರು ಲೋನ್ ತಗೊಂಡು ಲೋನ ಕಟ್ಟಕ್ಕಾಗದೆ ಊರನ್ನ ಬಿಡ್ತಿದ್ದಾರೆ, ಆತ್ಮಹತ್ಯೆನ ಮಾಡ್ಕೊತಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಸುದ್ದಿಗಳು ಹರಿದಾಡ್ತಿದೆ. ಈ ಬ್ಯಾಂಕ್ಗಳು ಈ ಬಡವ ಜನಸಾಮಾನ್ಯರಿಗೆ, ಬಡವರಿಗೆ ಲೋನ್ ಕೊಟ್ಟು ಅದನ್ನ ರಿಕವರಿ ಮಾಡ್ಲಿಕ್ಕೆ ಅಂತೇಳಿ ಕೆಲವು ರಿಕವರಿ ಏಜೆಂಟ್ಗಳನ್ನ ಕಳಿಸ್ತಾ ಇದ್ದಾರೆ. ಅವರು ಆ ಮನೆ ಮುಂದೆ ಹೋಗಿ ಆ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ಬಾಯಿಗೆ ಬಂದಂತೆ ಬೈದು ಅವರಿಗೆ ಅವಮಾನ ಮಾಡಿ ಅವರಿಗೆ ರೌಡಿಸಮ್ ರೀತಿಯಲ್ಲಿ ವರ್ತನೆ ಮಾಡಿ ಹಣ ಕಟ್ಟಲೇಬೇಕು, ವಸೂಲಿ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಕೆಲವೊಂದು ಮಾಹಿತಿ ಬಂದಿದೆ. ಆದರೆ ಪ್ರಿಯ ವೀಕ್ಷಕರೇ, ನಾನು ಯಾಕೆ ಈ ಮಾಹಿತಿನ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಯಾರೆಲ್ಲ ಲೋನ್ ತೊಗೊಂಡಿರ್ತೀರೋ, ಬಾರೋಯರ್ ಅಂದರೆ ಸಾಲಗಾರರು ಬ್ಯಾಂಕಿಂದ ಲೋನ್ ತೊಗೊಂಡಿರ್ತಾರೋ ಅವರು ಯಾರು ಕೂಡ ರಿಕವರಿ ಏಜೆಂಟ್ಗಳಿಗೆ ಭಯ ಪಡೋ ಅವಶ್ಯಕತೆ ಇಲ್ಲ. ಹಾಗಂತೇಳಿ ತಗೊಂಡಿರೋ ಲೋನ್ನ ಕಟ್ಟದೆ ಹಾಗೆ ಇರಬೇಡಿ. ಕಷ್ಟಕ್ಕೆ ತಗೊಂಡಿರೋ ಲೋನ್ನ ನೀವು ನೀಟಾಗೆ ಮಂತ್ಲಿ ಮಂತ್ಲಿ ಅದೇನು ಟೈಮ್ ಕೊಟ್ಟಿರ್ತಾರ ಆ ಟೈಮಲ್ಲಿ ನೀಟಾಗಿ ಕಟ್ಕೊಂಡು ಹೋಗಿ. ಒಂದು ದಿನ ಎರಡು ದಿನ ಲೇಟ್ ಆಗುತ್ತೆ, ಬಟ್ ಯಾರೂ ಲೇಜಿ ಮಾಡಬೇಡಿ. ಯಾಕಂದರೆ ನಿಮ್ಮ ಕಷ್ಟಕ್ಕೆ ಅವ್ರು ಕಟ್ಟಿರ್ತಾರೆ. ಅದೇ ಥರ ನೀವು ಕೂಡ ಮಂತ್ಲಿ ಮಂತ್ಲಿ ಒಂದಿನ ಎರಡು ದಿನ ಲೇಟ್ ಆಗುತ್ತೆ, ಬಟ್ ಅವರ ಹಣವನ್ನು ಅವರಿಗೆ ರೀಪೇಮೆಂಟ್ ನೀಟಾಗಿ ಮಾಡಿ. ಆದರೆ ನಿಮ್ಮದು ಸಿಬಿಲ್ ಕೂಡ ಚೆನ್ನಾಗಿರುತ್ತೆ. ನೀವು ಫ್ಯೂ ಫ್ಯೂಚರಲ್ಲಿ ಮತ್ತೆ ಬೇರೆ ಕಡೆನೂ ನೀವು ಲೋನ್ ತೊಗೊಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಕೆಲವು ರಿಕವರಿ ಏಜೆಂಟ್ಗಳು ನಿಮ್ಮ ಮನೆ ಮುಂದೆ ವರ್ತನೆ ಅಸಭ್ಯವಾಗಿದ್ದರೆ ಅಂತರ ಮುಂದೆ ನೀವು ಕೇಸ್ ಹಾಕ್ಬೋದು, ಕ್ರಿಮಿನಲ್ ಕೇಸ್ ಹಾಕ್ಬೋದು, ಎಫ್ ಐ ಆರ್ ರಿಜಿಸ್ಟರ್ ಮಾಡಿಸ್ಬೋದು. ಏನೆಲ್ಲ ಯಾಕೆ ರಿಕವರಿ ಏಜೆಂಟ್ಗಳು ನಿಮ್ಮನೆ ಮನೆ ಬಂದು ಸಾಲಗಾರರ ಮನೆ ಮುಂದೆ ಬಂದು ಏನೆಲ್ಲ ಆವಾಜ್ ಹಾಕಿದ್ರೆ, ಯಾವ ರೀತಿ ಅವ್ರ ವರ್ತನೆ ಇದ್ದರೆ ನಿಮ್ಮ ಈ ಸಾಲ ತಗೊಂಡಿರ್ತಾರಲ್ಲ ಅವರು ಮುಂದಿನ ಒಂದು ಪರಿಣಾಮನ ಹೇಗೆ ಎದುರಿಸ್ಬೇಕು ಅನ್ನೋದನ್ನ, ಮುಂದೆ ಅವರ ನಡೆ ಹೇಗೆ ಅನ್ನೋದನ್ನ ಕೆಲವೊಂದು ಅಂಶಗಳನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಈ ಲೋನ್ ರಿಕವರಿಗೆ ಅಂತ ಬರುವ ಏಜೆಂಟ್ಗಳು ಬ್ಯಾಂಕಿನ ಬ್ಯಾಂಕ್ ಅವರು ನೇಮಕ ಮಾಡಿರುವಂತಹ ಈ ಲೋನ್ ರಿಕವರಿಗೆ ಬರುವಂತಹ ಈ ಕಲೆಕ್ಷನ್ಗೆ ಬ ನಮ್ಮ ಕಡೆ ಎಲ್ಲ ಕಲೆಕ್ಷನ್ ಹುಡುಗರು ಅಂತಾರೆ. ಈ ಕಲೆಕ್ಷನ್ ಬರುವಂತಹ ರಿಕವರಿ ಏಜೆಂಟ್ಗಳು compulsory I I B S exam pass ಮಾಡಿರಬೇಕು. ಅದು ಎಸ್ ಎಲ್ ಸಿ ಮೇಲಾಗಲಿ, ಪಿ ಯು ಸಿ ಮೇಲಾಗಲಿ, ಯಾವ ಬಟ್ಟು ಆ ಎಕ್ಸಾಮ್ನ ತಗೊಂಡು ಪಾಸ್ ಮಾಡಿರಬೇಕು. ಯಾವಾಗ ಇವರು ಬ್ಯಾಂಕ್ ಬ್ಯಾಂಕ್ ಇನ್ಸ್ಟೆಡ್ ಆಫ್ ರಿಕವರಿ ಏಜೆಂಟಾಗಿ ಕೆಲಸ ಮಾಡ್ಲಿಕ್ಕೆ ಬಂದಾಗ ಇವರು I I B S exam pass ಮಾಡಿರ್ಬೇಕು. I I B S ಅಂದರೆ Indian Institute of Banking Service ಅಂತ. ಈ ಎಕ್ಸಾಮ್ನ ಇವರು ಪಾಸ್ ಮಾಡಿರಲೇಬೇಕು. ಈ ಎಕ್ಸಾಮಲ್ಲಿ ಇವರಿಗೆ ಈ ಕಸ್ಟಮರ್ ಮುಂದೆ ನಾವು ಹೇಗೆ ನಡ್ಕೊಬೇಕು, ಕಸ್ಟಮರ್ನ ಹೇಗೆ ಮಾತಾಡಿಸ್ಬೇಕು, ನಮ್ಮ ನಡವಳಿಕೆ ಹೇಗೆ, ಬಿಹೇವಿಯರ್ ಹೇಗೆ ಅನ್ನೋದನ್ನ ಅಲ್ಲಿ ಎಲ್ಲ ಹೇಳ್ಕೊಡ್ತಾರೆ. ಹಾಗಾಗಿ ಇವರು ಮಸ್ಟರ್ should assess ಮಾಡಿದಾಗ ಈ ಬ್ಯಾಂಕ್ ಅವ್ರನ್ನ ಇವ್ರನ್ನ ನೇಮಕ ಮಾಡ್ಕೊತಾರೆ, ಅಸೆಸ್ ಮಾಡ್ಕೊತಾರೆ. ನೆಕ್ಸ್ಟ್ ಇವ್ರನ್ನ ರಿಕವರಿ ಏಜೆಂಟ್ ಆಗಿ ಬ್ಯಾಂಕ್ ಅವರು ಬಿಡ್ತಾರೆ. ಯಾಕಂದ್ರೆ ಒಂದು ಪ್ರಾಪರ್ಟಿನ ಮಾರ್ಟ್ಗೇಜ್ ಮಾಡಿ ಅದಕ್ಕೆ ಲೋನ್ ಕೊಡಬೇಕಾಗುತ್ತೆ, ಅದನ್ನ ವೆರಿಫಿಕೇಶನ್ ಮಾಡಬೇಕಾಗುತ್ತೆ, ಲೋನ್ ಸ್ಯಾಂಕ್ಷನ್ ಮಾಡೋದಾಗ್ಲಿ ತುಂಬ ಕೆಲಸ ಇರುತ್ತೆ ಬ್ಯಾಂಕ್ ಅವರಿಗೆ. ಹಾಗಾಗಿ ಬ್ಯಾಂಕ್ ಅವ್ರು ಏನು ಮಾಡ್ತಾರೆ, ಈ ಥರ ಏಜೆಂಟ್ ರಿಕವರಿ ಏಜೆಂಟ್ಗಳನ್ನ ನೇಮಕ ಮಾಡ್ತಾರೆ. ಎಲ್ಲ ಪರಿಶೀಲನೆ ಮಾಡಿ ಅವ್ರಿಗೂ ಕೂಡ ಬ್ಯಾಂಕಿಂಗ್ ಅಂದ್ರೆ ಏನು, ಹೇಗೆ ನಡ್ಕೊಬೇಕು ಕಸ್ಟಮರ್ ಮುಂದೆ ಅಂತೇಳ್ಬಿಟ್ಟು ಎಲ್ಲ ಅವರಿಗೆ ಟೀಚ್ ಮಾಡಿ ಅವರಿಗೆ ನೇಮಕ ಮಾಡಿ ಅಗ್ರಿಮೆಂಟ್ ಮಾಡಿಕೊಂಡು ಅವ್ರನ್ನ ಲೋನ್ ರಿಕವರಿ ಏಜೆಂಟ್ ಆಗಿ ನೇಮಕ ಮಾಡ್ತಾರೆ. ಆದರೆ ಕೆಲ ರಿಕವರಿ ಏಜೆಂಟ್ಗಳು ರೌಡಿಸಮ್ ರೀತಿ ವರ್ತನೆ ಮಾಡ್ತಾರೆ. ಈ ರಿಕವರಿ ಏಜೆಂಟ್ಗಳು ಸಾಲ ಕೇಳೋಕ್ಕೆ ಕಸ್ಟಮರ್ ಮನೆಗೆ ಯಾವಾಗ ಹೋಗ್ಬೇಕಂದ್ರೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆ ಆ ಗ್ಯಾಪಲ್ಲೇ ಅವ್ರು ಹೋಗಬೇಕು. ಅದಕ್ಕೂ ಗ್ಯಾಪಲ್ಲಿ ಬಿಟ್ಟು ಬೇರೆ ಟೈಮಲ್ಲಿ ಹೋದರೆ ಅವ್ರ ಮೇಲೆ ಎಫ್ ಐ ಆರ್ ಕೇಸ್ ಹಾಕ್ಬೋದು. ಅದೇ ಅಲ್ಲದೆ ಕಸ್ಟಮರ್ ಪರ್ಮಿಷನ್ ಇಲ್ದಂಗೆ ಅವ್ರ ಮನೆ ಒಳಗೆ ಹೋಗಕ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಇನ್ ಕೇಸ್ ಹೋದರೆ ಹೋಗಿ ಅವಾಜ್ ಹಾಕಿ ದುಡ್ಡು ಕಟ್ಟಿ ಅಂತ ಹೇಳಿದರೆ, ಅವಾಚ್ಯ ಶಬ್ದಗಳಿಂದ ಬೈದರೆ, ಅದು ಕಸ್ಟಮರ್ ಪರ್ಮಿಷನ್ ಇಲ್ದಂಗೆ ಮನೆ ಒಳಗೆ ಹೋದರೆ ಅದು ಅತಿಕ್ರಮ ಪ್ರವೇಶ ಅಂತೇಳಿ F I R criminal case ಆಗುತ್ತೆ. ಎಫ್ ಐ ಆರ್ ಹಾಕ್ಬೋದು, ಅತಿಕ್ರಮ ಪ್ರವೇಶ criminal case F I R ಹಾಕ್ಬೋದು ನೀವು. ಮತ್ತೆ ಮಾ ಬಾಯಿಗೆ ಬಂದಂಗೆ ರೋಡಲ್ಲಿ ಬೀದಿಲಿ ಬೈದ್ರೆ ದುಡ್ಡು ಕಟ್ರಿ ಹಾಗೆ ಹಿಂಗೆ ಅಂದರೆ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ಬೋದು. ಪ್ರಿಯ ವೀಕ್ಷಕರೇ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇವತ್ತು ಎಷ್ಟೋ ಕುಟುಂಬಗಳು ಲೋನ್ನ ಕಟ್ಟಕ್ಕಾಗದೆ ಬೀದಿ ಬರ್ತಾ ಇದ್ದಾವೆ, ಆತ್ಮಹತ್ಯೆನ ಮಾಡ್ಕೊತಿದ್ದಾರೆ. ಆ ಉದ್ದೇಶಕ್ಕಾಗಿ ಹೇಳ್ತಾ ಇದ್ದೀನಿ, ರಿಕವರಿ ಏಜೆಂಟ್ಗಳು ಅವಾಚ್ಯ ಶಬ್ದಗಳಿಂದ ಬೈಯೋದಾಗ್ಲಿ, ಅವಾಜ್ ಹಾಕೋದಾಗ್ಲಿ, ರೋಡಿಸಮ್ ಮಾಡೋದಾಗ್ಲಿ ಮಾಡಬೇಡಿ. ನೀವು ಅವರಿಗೆ ಒಂದು ನೋಟಿಸ್ ಕೊಡಿ. ಅವರಿಗೆ ತೊಂಬತ್ತರಿಂದ ನೂರು ದಿನಗಳ ಕಾಲ ಎನ್ ಪಿಗೆ ಆ ಕೇಸ್ ಎನ್ ಪಿ ಬರೋದು ಬರೋ ತನಕ ಅವರಿಗೆ ಟೈಮ್ ಇರುತ್ತೆ. ಆಮೇಲೆ ನೀವು ಕೋರ್ಟಿಗೆ ನೋಟಿಸ್ ಕೊಟ್ಟಾದ್ಮೇಲೆ ಅವ್ರು ಕಟ್ಟಿಲ್ಲ ಅಂದ್ರೆ ಅದು ಕೋರ್ಟಿಗೆ ಹೋಗುತ್ತೆ. ಕೋರ್ಟು ಎಲ್ಲ ಪರಿಶೀಲನೆ ಮಾಡಿ ಸಾಲ ಕಟ್ಟಲಿದರಿಗೊಂದು ಕಾನೂನು ಇರುತ್ತೆ, ಸಾಲ ಕೊಟ್ಟರಿಗೂ ಒಂದು ಕಾನೂನು ಇರುತ್ತೆ, ಅದು ಆ ಕೋರ್ಟಲ್ಲಿ ಇತ್ಯರ್ಥ ಆಗುತ್ತೆ. ಓಕೆ, ಅದು ಬಿಟ್ಟು ಈ ಸಾಲ ರಿಕವರಿ ಮಾಡೋ ಏಜೆಂಟ್ಗಳು ಯಾವುದೇ ರೀತಿ ಅಸಭ್ಯ ವರ್ತನೆ ಕಸ್ಟಮರ್ ಮುಂದೆ ಮಾಡಂಗಿಲ್ಲ. ಇವತ್ತು ಕಟ್ಟಕ್ಕಾಗಿಲ್ಲ ಅಂತ ಅವ್ರು ಹೇಳಿದ್ರೆ ನೀವು ಅವತ್ತು ಬಿಟ್ಟು ಬಿಡಕ್ಕ, ಅವತ್ತು ದಿನ ಅಲ್ಲಿ ಹೋಗಂಗೇ ಇಲ್ಲ. ನೆಕ್ಸ್ಟ್ ಮತ್ತೆ ಒಂದು ವಾರ ಬಿಟ್ಟು ಬಂದು ಮತ್ತೆ ಕಟ್ಟಿ ಅಂದಾಗ ಅವ್ರ ಕೈಲಿ ಆಗಲ್ಲ ಅಂದಾಗ ಬಿಟ್ಟು ಬಿಡಕ್ಕೆ ನೋಟಿಸ್ ಕಟ್ಟು ಕೊಟ್ಟಿರ್ತೀರಾ ಅವರಿಗೆ ಒಂದು ತೊಂಬತ್ತರಿಂದ ನೂರು ದಿನ ಟೈಮ್ ಇರುತ್ತೆ. ಅಷ್ಟರೊಳಗೆ ಕಟ್ಟ ಕಟ್ಟಕ್ಕಾಗಿಲ್ಲ ಅಂದರೆ ಅವ್ರದ್ದೇನು ಅಸೆಟ್ ಇರುತ್ತೆ ಅಥವಾ ಮನೆ ಪ್ರಾಪರ್ಟಿ ಏನಿರುತ್ತೆ ಅದು ಹರಾಜು ಬರುತ್ತೆ. ಅದೆಲ್ಲಿ ಕೋರ್ಟು ಅದನ್ನು ನೋಡ್ಕೊಳ್ಳುತ್ತೆ. ಅದು ಕೋ ಕೋರ್ಟ್ ಒರಿಜಿನಲ್ ಪ್ರತಿಗಳನ್ನ ಪರಿಶೀಲನೆ ಮಾಡಿ ಅದೊಂದು ಇತ್ಯ ಇತ್ಯರ್ಥ ಮಾಡುತ್ತೆ. ಅದು ಕೋರ್ಟಿಗೆ ಬಿಟ್ಟಿದ್ದು. ಬಟ್ ರಿಕವರಿ ಏಜೆಂಟ್ಗಳು ಯಾವುದೇ ರೀತಿ ಮನೆ ಮುಂದೆ ಹೋಗಿ ಯಾರಿಗೂ ಅವಾಜ್ ಹಾಕಂಗಿಲ್ಲ, ಯಾವಾಗ ಬೇಕು ಆವಾಗ ಮನೆ ಮುಂದೆ ಹೋಗಂಗಿಲ್ಲ. ಅದಕ್ಕೊಂದು ಟೈಮಿಂಗ್ಸ್ ಇರುತ್ತೆ, ಅದಕ್ಕೊಂದು ಗ- ಗಳಿಗೆ ಇರುತ್ತೆ. ಆ ಟೈಮಿಂಗ್ಸಲ್ಲಿ, ಆ ಗಳಿಗೆಯಲ್ಲಿ ಮಾತ್ರ ಹೋಗ್ಬೇಕು. ಮತ್ತು ಅವಾಚ್ಯ ಶಬ್ದಗಳಿಂದ ಕಸ್ಟಮರ್ಗೆ ಬೈಯಂಗಿಲ್ಲ. ಯಾಕಂದರೆ ಎಷ್ಟೋ ಅನ್ಎಜುಕೇಟೆಡ್ ಇವತ್ತು ಬೀದಿ ಬೀದಿಗೊಂದು ನಾನ್ ಬ್ಯಾಂಕಿಂಗ್ ಫೈನಾನ್ಸ್ಗಳಾಗಿ ಕಸ್ಟಮರ್ಗಳಿಗೆ ಲೋನ್ ಕೊಟ್ಟು ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದು ಮಾಡಿಬಿಟ್ಟು, ಅವರಿಗೆ ಇಂಟ್ರೆಸ್ಟ್ ಕಟ್ಟಾಗಿ ಇಂಟ್ರೆಸ್ಟ್ ಕಟ್ಟೋಕ್ಕೆ ಅವ್ರನ್ನ ಲೋನ್ ಕೊಟ್ಟಿರ್ತಾರೆ ಅನಿಸುತ್ತೆ ಕೆಲವೊಂದು ಹಳ್ಳಿ ಕಡೆ. ಹಾಗಾಗಿ ಯಾರ್ಯಾರೋ ಮನೆ ಮುಂದೆ ಬಂದು ಲೋನ್ ಕೇಳಕ್ಕೆ ಅವಾಜ್ ಹಾಕಿದರೆ ಅವ್ರ ಮೇಲೆ ನೀವು ಎಫ್ ಐ ಆರ್ ಕೇಸ್ ಹಾಕ್ಬೋದು. ಯಾಕಂದರೆ ಈಗ ಬರುವ ನಾನ್ ಬ್ಯಾಂಕಿಂಗ್ ಫೈನಾನ್ಸಲ್ಲಿ ಕೆಲಸ ಮಾಡೋ ಕೆಲವರು ರಿಕವರಿ ಏಜೆಂಟ್ಗಳು ಯಾವನು ಅನ್ ಎಜುಕೇಟೆಡ್ ಆಗಿರಲ್ಲ. ಅನ್ಎಜುಕೇಟೆಡ್ ದಪ್ಪ ತೋಳ ಇದ್ದ ತಕ್ಷಣನೇ ಅವನ್ನ ರಿಕವರಿ ಏಜೆಂಟಿಗೆ ಕಳಿಸ್ಬಿಡ್ತಾರೆ ಆ ಫೈನಾನ್ಸ್ಗಳು. ಬಟ್ ಅದು ತಪ್ಪು. ಅವರು I I B S exam pass ಮಾಡಿರಲೇಬೇಕು, must and should ಇದು. ಇಲ್ಲ ಅಂದರೆ ಅವನ ಮೇಲೆ ಎಫ್ ಐ ಆರ್ ಈಸಿಯಾಗಿ ಕೇಸ್ ಹಾಕ್ಬೋದು. ಆ, ನಮ್ಮ ಹತ್ರ ಇರುವ ಯಾರ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ಬೋದು. ಓಕೆ, ಯಾಕಂದರೆ ಇದರಿಂದ ಎಷ್ಟೋ ಕುಟುಂಬಗಳು ಸೇಫ್ ಆಗ್ತವೆ, ಎಷ್ಟೋ ನೊಂದಿರೋ ಆ, ಬಡ ಜೀವಗಳು ಉಳಿತವೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಂತ ಲೋನ್ ತಗೊಂಡಿರ್ತೀರಲ್ಲ, ಲೋನ್ ನೀಟಾಗಿ ಕಟ್ಟಿ, ಏನೂ ಆಗಲ್ಲ. ನೀಟಾಗಿ ಮಂತಿ ಮಂತಿ ಕಟ್ಕೊಂಡು ಹೋಗಿ. ಯಾವುದೇ ರೀತಿಯ ನೀವು ಜೀವಕ್ಕೆ ಕುತ್ತು ತಂದ್ಕೊಬೇಡಿ. ತಗೊಂಡಿರೋ ಲೋನ್ ನೀಟಾಗಿ ಕಟ್ಟಿ, ಇಲ್ಲ ತಗೊಳಕ್ಕೆ ಹೋಗ್ಬೇಡಿ. ದುಡ್ದು ಜೀವನ ಮಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.